ಶೆಟ್ಟಿ ಈ ವೇದಿಕೆಡು ಅಂಚನೆ ಮಾತ ವಿಶ್ವಸ್ತ ಮಂಡಳಿದೆಗಳು ಮಾತ ಒಟ್ಟು ಸೇರ್ದು ಈ ಸಭಾ ವೇದಿಕೆಡು ಅರೆನ ಗೌರವ ಸಮ್ಮಾನ ಮಲ್ಪೊಡು ಪಂಡದ ವಿನಂತಿ ಮಲ್ತೊಂದುಲ್ಲ. ಸಮಾರಂಭದ ಘನಸ್ಥಿತಿದ ಸಭಾಧ್ಯಕ್ಷ ಸ್ಥಾನ ಅಲಂಕೃತರಾಯನ ಪುಣೆ ತುಳು ಕನ್ನಡಿಗರನ ಚಿರಪರಿಚಿತ ವ್ಯಕ್ತಿ ಮೆರೆನ ಬಗ್ಗೆ ಪನುಡಾಂಡ ಒಂಜಿ ಸಾಲು ನೆಂಪಾಪುಡು. ಈ ಜಗತ್ತಡ ಗೆಂದಿನಾಯ ಮಾತ್ರ ಬಿರ್ಸೆ ಅತ್ತು ಓಲು ಸೋಪುಡು ಬಂದು ತೆರಿದಿನಾಯಲ ಬಿರ್ಸೆ, ಆ ಸೋತಿನ ಜಾಗಿಡೆ ಗೆಂದಿನಾಯೆ ಬಲಿಷ್ಠೆ ಪನ್ಪೆರು. ಆ ಬಿರ್ಸೆಲ ಅಂದ್ ಆರು ಬಲಿಷ್ಠೆಲ ಅಂದ್. ಸಂತೋಷಣ್ಣೆ ಈ ಸಮಾಜಗೂ ಪರಿಚಯ ಆತಿನಿ ಅರೆನ ಕೆಲಸ ಕಾರ್ಯಲಡಾತ್ರ ಆರ ಬಂಟರ ಭವನಡಾತ್ರ ಅಂಡ ಆರ್ ಈ ಸಮಾಜದ ಜನಮಾನಸುಡು ಚಿರಸ್ಥಾಯಿ ಆದ ನೆಲೆ ಉಂತುನು ಆರ್ನ ವ್ಯಕ್ತಿತ್ವಡಾತ್ರ. ತಾನು ಮಲ್ಪುನ ಒವ್ವೇ ಕೆಲಸ ಅವಡು ಸಮಾಜದ ಕಟ್ಟ ಕಡಿತ ವ್ಯಕ್ತಿಗೆ ಅವು ಮುಟ್ಟೊಡು ಪಂದ ಪೊರ್ಮುನಂಚಿತ್ತಿನ ಜೀವ. ಒವ್ವೇ ಬೇಲೆನು ಕಾಟಾಚಾರಗ ಮಲ್ಪಂದೆ ಆ ಬೇಲೆನು ನಿಗಾದೀದ ಮಲ್ಪುನ ಚಾಕಚಕ್ಷ್ಯತೆ ಅರೆಡ್ದು ಯುವ ಪೀಳಿಗೆ ಕಲ್ಪೊಡಾಯಿನಂಚಿತ್ತಿನ ವಿಚಾರ. ಆರೆ ಪನ್ಪಿಲೆಕ ನಿಕುಲು ಸರಿಯಾಯಿನ ತಾದಿಡ ನಡತರಡ ಜೀವನ ನಿಕಲಿಗೆ ಬೋಡಾಯಿನ ಮಾತಿನ್ಲ ಕೊರ್ಪುಂಡು ಗೊತ್ತು ಗುರಿ ಸ್ಪಷ್ಟ ಆದಿಪ್ಪಡು ಪನ್ಪೆರು. ಜನವರಿ 26 ಬಂಟರ ಸಂಘದ ಐತಿಹಾಸಿಕ 50ನೇ ವರ್ಷದ ಸಂಭ್ರಮದ ಕ್ಷಣ ಮಾತ ಸಮಾಜದ ಪಾಲುಗು ನೆಂಪು ದೀಪಿನ ದಿನ ಆವಡು ಪಂದು ತನ್ನ ವೈಯಕ್ತಿಕ ಜೀವನನು ಬದಿಕದೀದು ಸಂಘ ಗಾತ್ರದ ರಾತ್ರಿ ಪಗೆಲು ಬೆನೊದಿಪ್ಪು ನಂಚಿತಿನ ಒಂಜಿ ಮಾಮಲ್ಲ ವ್ಯಕ್ತಿ, ಈ ಭಾಗದ ಮಾಮಲ್ಲ ದಾನಿ ಈ ಪಂಡದ ಈ ಸಂಘಟಕರು ಏಪಲ ನೆನಪು ಮಲ್ಪೇರು. ದೇವಸ್ಥಾನ ಆಪಿನ ಸಂದರ್ಭಡು ಮಾತಿರ್ಲ ಮಾತಿರೇನ್ಲ ಲೆತ್ತಕೇನೊಂದು ಪ್ರತಿ ಸಲ ಈ ದೇವಸ್ಥಾನದ ಈ ಸ್ಥಳಕ್ಕೂ ಬತ್ತದ ಕಾರ್ಯ ಎಂಚ ನಡತೊಂದುಂಡು ಪನ್ಪಿನೇನು ಅರ ತೆರೆಯೊಂದಿತ್ತೇರು. ಅರಿಗ ಸಂಘಟಕರನ್ನ ಪರವಾದ ಅನಂತ ಅನಂತ ಧನ್ಯವಾದಗಳು. ಅಂಚನೆ ಅರ್ನ ಪೊರ್ಲ ಪಾತೆರದ ಮದಿಪುಗಾದು ನಮ್ಮ ಮಾತ ಕಾತೊಂದುಲ್ಲ ಸಂತೋಷಣ್ಣ ಇರು ನಮ್ಮನ ಮಾತ ನಮ್ಮ ಮಾತೆರಿಗ ರಡ್ಡು ಪಾತೆರ ಪಾತೆರಡು ಪಂದು ವಿನಂತಿ ಮಲ್ತೊಂದ್ರು.
ಪ್ರಪ್ರಥಮವಾದ ಪುಣ್ಯವಾಯನಂಚಿನ ಈ ಅಯ್ಯಪ್ಪ ಕ್ಷೇತ್ರದ ಆರಾಧ್ಯ ದೇವರನಂಚಿನ ಅಯ್ಯಪ್ಪ ಸ್ವಾಮಿನ ಚರಣಾರವಿಂದು ಗೊಡ್ಡಬುರೊಂದು ಇನಿ ಮೂಲು ನಾಗಬ್ರಹ್ಮೆರು ಶಿವದೇವರು ಅಪ್ಪೆನ ಅಂಚನೆ ಗಣಪತಿ ದೇವರನ ಪ್ರತಿಷ್ಠಾಪನೆ ಪುನರ್ ಪ್ರತಿಷ್ಠಾಪನೆ ಆತಂಡು ಸರ್ವಶಕ್ತಿಲೆನ್ನ ಮನವರಿಕೆ ಮಲ್ತೊಂದು ಯಾನ ನಮ್ಮೊಂದು ಬೈದಿನಂಚಿನ ಎನ್ನ ಧರ್ಮ ಚಾವಡಿದ ಧರ್ಮ ಮೈಸಂದಾಯವರ ಅಡ್ಡ ಬುರಂದು ಈ ಜನ್ಮಭೂಮಿಡು ನಂಗೆ ಮಾತಾ ಒಂಜಿ ಶಕ್ತಿ ಆದ ಉಪ್ಪುನಂಚನ ಎನ್ನ ಬಂಟರ ಭವನದ ಆ ಧರ್ಮ ಚಾವಡಿನ ಯಾನು ಕೊಡೋರ ಮನವರಿಕೆ ಮಲ್ತೊಂದು ಜನ್ಮಭೂಮಿ ಕರ್ಮಭೂಮಿಡು ನೆಲೆಯಾದ ಪುನಃ ಸರ್ವಶಕ್ತಿಲೆಗು ಉದ್ದಂಡ ನಮಸ್ಕಾರದೊಟ್ಟುಗು ವೇದಿಕೆ ದಂಚಿ ಬನ್ನಾಗ ಎಂಕಲ್ನ ಪೂನದ ಎನ್ನ ಗುರು ಅಂಚನೆ ನಂಗೆ ಮಾತಾ ಒರಿ ಹಿರಿಯ ವ್ಯಕ್ತಿ ಮಹತ್ವ ಸದಾನಂದ ಗ್ರೂಪದ ಅಧ್ಯಕ್ಷರು, ಬಂಟರ ಭವನದ ನಿರ್ಮಾತೃ, ಪರಮ ದೈವ ಭಕ್ತರು ಆಯನಂಚಿನ ಸದಾನಂದ ಶೆಟ್ಟನ ಕಾರಗಡ್ಡ ಪುರೊಂದು ದುಂಬು ಪೋನಗ ಇನಿ ಕೊಡೋರಿ ಎನ್ನ ಹಿರಿಯರಾಯನಂಚಿನ ಆರ್ನ ಬರಿಟ್ ಕೆ ಕೆ ಶೆಟ್ರು ಕುಲ್ದೇರು. ಕೆ ಕೆ ಶೆಟ್ರು ಭಾರಿ ಪೊರ್ಲುದ ಇನಿತ ಅತಿಥಿ ನಾನು ಎನ್ನುವೆ. ದಾಗಂದ ಪಂಡ ಕೆ ಕೆ ಶೆಟ್ರು ಹಲವಾರು ವರ್ಷ ದುಂಬು ಒಂದೇ ಅಯ್ಯಪ್ಪ ಸ್ವಾಮಿನ ಮಂದಿರನು ನಗರದವಳು ಅವು ಒಂಜಿ ಗ್ರಾಮೀಣ ಪ್ರದೇಶ ಎನ್ನೊಲಿ ಇನಿತ ಪೂನಗು ಕಂಪೇರ್ ಮಲ್ತಂಡ ಅಂಚೆತ್ತಿನ ಜಾಗಡ್ ಕೆ ಕೆ ಶೆಟ್ರು ಆ ಅಯ್ಯಪ್ಪ ಮಂದಿರನ ಭವ್ಯವಾಯಿನಂಚಿನ ಅಯ್ಯಪ್ಪ ಮಂದಿರನ ಸ್ಥಾಪನೆ ಮಲ್ಪಡುಂದಾಂಡ ಮುಖ್ಯ ಕಾರಣೀಕರ್ತರು ಬಂದುಲೆ. ಮಲ್ಲ ಕ್ಯಾಂಟೀನ್ ಕಾಂಟ್ರಾಕ್ಟರ್, ಹೋಟೆಲ್ ಉದ್ಯಮಿ ಅಂಡ ಯಾನು ಪೋತ ಊರುಗು ರಾಜರಾಜೇಶ್ವರಿ ದೇವರನ್ನ ಅವಲ ಎರಡಲ ಮಸ್ತ್ ಕೊರ್ನೆಗಳ ಮಾತ್ರ ಗೆದ್ದೊಂದು ಆ ಮಲ್ಲ ಒಂಜಿ ಅಮೌಂಟುನು ಆ ಅಪ್ಪೆಗ್ ಸಮರ್ಪಣೆ ಮಲ್ತದು ಪರಮ ಪವಿತ್ರವಾಯಿನಂಚಿನ ಆ ದೇವಸ್ಥಾನವನ್ನು ಕಡಿದಿನ ಕುಡೊಂಜಿ ಯಾರನ ಸಾಧನೆ. ಐತೊಟ್ಟುಗು ಮರಣಿ ಕಲ್ಯಾಣೋತ್ಸವ ಪನ್ಪಿನನು ಸುಮಾರು ಲಕ್ಷಗಟ್ಟಲೆ ಜನಕಲೆಯನ್ನು ಒಟ್ಟು ಪಾರ್ದು ಅಭೂತಪೂರ್ಣವಾಯಿನಂಚಿನ ಅಂಜಿ ಕಲ್ಯಾಣೋತ್ಸವನು ಮಲ್ತುಕೊರ್ನೆಂಚಿನ ಮಹಾನ್ ವ್ಯಕ್ತಿ ಶ್ರೀನಿವಾಸ ಕಲ್ಯಾಣೋತ್ಸವನು ಮಲ್ಪಾಯನಂಚಿನ ಮಹಾನ್ ವ್ಯಕ್ತಿ ಆರ್ ಪನ್ಲೆಕ್ಕನೆ ಆರ್ಲವರಿ ಬಾರಿ ಬದುಕನ ಅರಸದು ಪೂನಗು ಬೈದಿನಂಚಿನ ನಮ್ಮ ಈ ಕೆ ಕೆ ಶೆಟ್ರು ಇನಿ ಪೂನದ ಬಂಟರ ಭವನದ ನಿರ್ಮಾತೃರು ಮಹಾದಾನಿ ಆದುಲ್ಲೇರು. ದಾಗಂದ ಬಂಡ ಎಂಗಲ್ ಒಂಜಿ 25 ಲಕ್ಷದ ಟ್ರಸ್ಟ್ ಉಂಡುಡ ಇನಿ ಯಾರು ಮುಟ್ಟ ಮುಟ್ಟ 50 ಲಕ್ಷ ರೂಪಾಯಿ ಕೊರ್ದು ಐಕ್ ದಾನಿ ಆದ ಮಹಾದಾನಿ ಆದ ಸೇರ್ಪಡಾತಿನ ಕೆ ಕೆ ಶೆಟ್ರೇನು ಈ ಪೊರ್ತುಡು ಯಾನು ಮನವರಿಕೆ ಮಲ್ತೊಂದುಲ್ಲ. ಐತ ಬರಿಟ್ ಎಂಕಲ್ನ ಸುಂದರ್ ಪೂಜಾರ್ಲು ಉಲ್ಲೇರು. ಸುಂದರ್ ಪೂಜಾರ್ಲು ಪೂನ ಕೊಂಜಿ ಮಲ್ಲ ಶಕ್ತಿ.
ಒರಿ ವ್ಯಕ್ತಿ ದಾಗ ಶಕ್ತಿ ಆಪೆ ಅಂದ್ ಪಂಡ ಓವೇ ಒಂಜಿ ಪ್ರದೇಶದ ಅಭಿವೃದ್ಧಿಗೆ ಆಯನ ಕೊಡುಗೆ ದಾದ ಅಂದ್ ಪನ್ಪಿನ ತೋಜುದು ಬರ್ಪುಂಡು. ಸುಂದರನ್ನೇ ಬಿಲ್ಲವ ಸಮಾಜದ ಮಾಜಿ ಅಧ್ಯಕ್ಷರು ಉಪ್ಪೇರು, ಗಾರ್ಡನ್ ಕೋಟದ ಮಾಲೀಕರು ಉಪ್ಪೇರು, ಅನೇಕ ಸಂಘ ಸಂಸ್ಥೆಗಳಿಗೆ ಬೆನ್ನೆಲುಬಾದ ಬೈದಿನಂಚಿನ ಆರು ಇನಿ ಪೂನೊಡು ಒರಿ ಗೃಹಸ್ಥ ವ್ಯಕ್ತಿ ಮಹತ್ವ. ಸುಂದರನ್ನ ನೀ ವರ್ತುಡಿ ಅನ್ನ ಕುಡೋರ ಈ ಸಭಾಧ್ಯಕ್ಷದ ಕಾಲಗೊಟ್ಟಡು ಇರೆನ್ನ ತೊಂದು ಐತ ಬರಿಟನ್ನ ಬಡದಿನ ತಮ್ಮಲ ಪಿಂಪ್ರಿ ಚಿಂಚವಾಡ ಬಂಟ್ ಸಂಘದ ಮಾಜಿ ಅಧ್ಯಕ್ಷರು, ಅಂಚನೆ ಪೂನಾ ಬಂಟರ ಸಂಘದ ಟ್ರಸ್ಟಿ ಆದ ಎರ್ಮಾಲಡು ಅಂಚನೆ ಊರುಡು ಸರ್ವತೋಮುಖ ಅಭಿವೃದ್ಧಿಗಾತ್ರ ತನ್ನನ್ನು ತಾನು ತೊಡಗಿಸ ಒಂದು ಸಮಾಜ ಮಗೆ ಚಿಂತನೆ ದೊಟ್ಟುಗು ಈ ದೇವರನ್ನ ಸೇವೆ ಮಲ್ಪರ ಇನಿ ಬೈದಿನಂಚಿನ ಸೀತಾರಾಮ್ ಶೆಟ್ರೆ. ಐತ ಬರಟು ಪಾಂಡನ್ಯ ಒಲ್ಲೇರು ಆರ್ಲ ಈ ಸಮಾಜಕ್ಕೂ ಕುಡೋರಿ ಅಭಿವೃದ್ಧಿದ ಅಧಿಕಾರಿ ದಾಪಂಡ ವ್ಯಾಪಾರ ಮಲ್ಪಡು, ದಾನ ಧರ್ಮ ಮಲ್ಪಡು, ಅಂಡ ಸಮಾಜಕ್ಕೂ ಪೂರಕವಾಯಿನಂಚಿನ ಕೆಲಸ ನಿಗುಲು ಮಲ್ತರಂದಂಡ ಈ ಸಮಾಜ ಎಡ್ಡೆ ಹಾಕೊಂಡು ಐಟು ಈರ್ನಲ ಪಾತ್ರ ಉಂಡೊಂದು ಬನೊಂದು ಆ ಪಾಂಡನನ್ನ ಈ ಪೊರ್ತುಡೆ ಅನ್ನ ಲೆತ್ತುಕೊನೊಂದು ಇಂಚಿ ಪೋನಾಗ ಇನಿ ಕ್ಯಾಪ್ಟನ್ ಬೈದ್ಯರು ಐದು ಪಕ್ಕ ಎಂಕಲ್ನ ಜಯಪ್ರಕಾಶ್ ಸುವರ್ಣರು ಜಯನ್ನೇ ಬಿಲ್ಲವ ಸಮಾಜಗತ್ತು ಸಮಸ್ತ ತುಳುನಾಡದ ಸಮಾಜಕ್ಕೂ ಒಂಜಿ ದೈವಶಕ್ತಿ ಆದಿತ್ತಿನಾರು. ಅಂచెತ್ತಿನ ಜಯನ್ನೇ ಇನಿ ಇಜ್ಜೆರಡಲ ಆರ್ನ ಕಾಯಕೊನು ದುಂಬು ಕೊನ್ಪಿನಂಚಿನ ಮಹಾನ್ ಕೆಲಸನು ಇನಿ ಸೂರ್ಯಕಾಂತ್ ಸುವರ್ಣರು ಆರ್ನ ಜೋಕುಲು ಮಲ್ತೊಂದು ಇನಿ ಭಾರತ್ ಬ್ಯಾಂಕ್ದ ಅಧ್ಯಕ್ಷರಾದ ಅನೇಕ ಮುಖ್ಯ ಸಮಾಜ ಚಿಂತನೋಡು ಸೆಕೆಂಡ್ ಪೀಳಿಗೆ ಕುಡೊಂಜಿ ಪೀಳಿಗೆ ನಮ್ಮನ್ನು ತೊಡಗಿಸಿದ ಅಂಡ ಐಕಲ ಇರಿನ ಅಭಿನಂದನೆ ಮಲ್ತೊಂದುಲ್ಲ ಅಂದ ಪರೋಡಾಪುಂಡು. ಸದಾಶಿವನ್ನೇ ಬಿಲ್ಲವ ಸಮಾಜದ ಮಾಜಿ ಅಧ್ಯಕ್ಷರು ಆತೆ ಆತ ಸರಳ ಸೌಮ್ಯ ಸ್ವಭಾವದ ಸದಸ್ಯನ್ನೇ ಇನಿ ಪೂನಗು ಅರ್ಣನೇ ಆಯ್ನ ವ್ಯಾಪಾರಮುಖಿ ಚಿಂತನೆ ದೊಟ್ಟುಗು ಸಾಮಾಜಿಕ ಚಿಂತನೆ ದೊಟ್ಟುಗು ಅನೇಕ ಅನೇಕ ಕೊಡುಗೆಯನ್ನು ಕೊಡ್ತೇರು. ಈ ಪೊರ್ತುಡು ಯಾನು ಇರೆನ್ನಾಲ್ ಎತ್ತುಕೊನೊಂದು ಸದಾನಂದ ಸದಾಶಿವನ್ನೇ ಅಂಚನೆ ಸದಾ ಮೇರೆ ಎಂಗಲ್ನ ಸದಾನಂದ ಕಾಮತ್ತೇರು ಆರ್ಲ ಆ ಒಂಜಿ ಅಕಲ್ನೇ ಆಯನಂಚಿನ ಸಂಘ ಸಂಸ್ಥೆದ ಅಧ್ಯಕ್ಷ ಆದ ಇತ್ತೊಂಜಿ ಪೊರ್ಲುದ ಸಲಹೆಯನ್ನು ಕೊರಿಯರು. ಪ್ರತಿ ಸಲ ನಮ್ಮ ಜನಕಲ್ ನಡೆಗೆ ಆ ಡೊನೇಷನ್ಗೆ ಪೋಪಿನೆಡ್ದು ಕಾರ್ಪಸ್ ಫಂಡ್ ಪನ್ಪಿನ ಒಂಜಿ ವ್ಯವಸ್ಥೆನ ನಮನೆ ಮಲ್ತಂದಾಂಡ ಭವಿಷ್ಯತ್ ಕಾಲಗೂ ಅವು ನಂಗೆ ಓಲಾ ಓಲಾ ಹೆಲ್ಪ್ ಒಂದು ಪನ್ಪಿನ ಆರ್ನ ಅಧ್ಯಕ್ಷನು ಇನಿ ಅಯ್ಯಪ್ಪ ಮಂದಿರದ ನಿರ್ಮಾಣಗೂ ಇರ್ಲ ಸಹಕಾರಿ ಆತಂದ್ರೆ ಎನ್ನೊಂದು ಇರನ್ನ ಈ ಪೊರ್ತುಳು ಎತ್ತುಕನೊಂದು ಎಂಗಲ್ನ ಕುಡೋರಿ ಪ್ರಿಯ ದೇವಾಡಿಗೆರುಲ್ಲೇರು ಬಾರಿ ಪೊರ್ಲೂರು ಪಾತಿರುವೆರು ತುಳುಕೂಟದ ಅಧ್ಯಕ್ಷರು ಅಂಚೆನೆ ಎಡ್ಡೆ ವಾಗ್ಮಿಯಾರು ಸಾಮಾಜಿಕ ಕಾರ್ಯಕರ್ತರು ಈ ಸಮಾಜಕ್ಕೂ ಆರ್ನಲ ಬಾರಿ ಮಲ್ಲ ಸೇವೆ ಎತ್ತಿನೆಟ್ಟ ಹತ್ರ ಅವಿಯಪ್ಪ ಸ್ವಾಮಿನ ಸತತವಾಯಿನ ಸೇವೆಯಾರು ಮಲ್ತೊಂದು ಪುನಗ ಇರೆನ್ನ ಈ ಪೊರ್ತುಳು ಎತ್ತುಕೇನೊಂದು ಎಂಗಲ್ನ ಕುಡರಿ ಬಿನ್ನೆ ಎಂಗಲ್ಲ ಬೇರೆ ನಾರಾಯಣ ಹೆಗ್ಡೇರು ಉಲ್ಲೇರು. ನಾರಾಯಣ ಹೆಗ್ಡೇರು ಎನ್ನ ಕುಡೋರಿ ಬಲತ ಕೈ ದತ್ತ ಕೈತ ಕುಡೊಂಜಿ ಮಲ್ಲ ಮಜಲಾರು. ಐಟ್ ಈ ಒಂಜಿ ಬಂಟರ ಸಮಾಜ ಇನಿ ನಡಪುಣು ನಾಂಡ ಐಟ್ ಒಂಜಿ ಮಲ್ಲ ಕೊಡುಗೆ ಎಂಗಲ್ನ ನಾರ್ತ್ ಜೋನ್ ದಕಲ್ನ ಸೌತ್ ಜೋನ್ ದಕಲ್ನ ಐತ ಒಂಜಿ ಚುಕ್ಕಾನಿ ಪದ್ಧತಿ ನಂಚಿನ ನಾರಾಯಣ ಹೆಗ್ಡೇರು ಉಲ್ಲೇರು. ಐದು ಬೊಕ್ಕ ತೂವರ ಪನಗ ವೇದಿಕೆ ಉಪ್ಪುರಂಚಿನ ಈ ಸಮಿತಿದ ಅಧ್ಯಕ್ಷರಾಯಿನಂಚಿನ ಸುಭಾಷ್ ಶೆಟ್ರೆ, ರಘುರಾಮ್ ರೈಕುಲೆ, ಸುಧಾಕರ್ ಶೆಟ್ರೆ, ಸಚ್ಚಿದಾನಂದ್ ಶೆಟ್ರೆ, ಬಾಲಕೃಷ್ಣ ಗೌಡರೆ, ಶೇಖರ್ ಪೂಜಾರ್ಲೆ, ಜಗದೀಶ್ ಶೆಟ್ರೆ, ಭಾಸ್ಕರ್ ಶೆಟ್ರೆ, ಭಾಸ್ಕರ್ ಕೋಟಾರೆ, ಪ್ರಶಾಂತ್ ಹೆಗ್ಡೆರೆ, ಅಂಚೆನೆ ಜಯ ಶೆಟ್ರೆ, ಅಂಚೆನೆ ಈ ಒಂಜಿ ಅಯ್ಯಪ್ಪ ಮಂದಿರದ ಪಾಂಡು ಪೂಜಾರ್ಲೆ ಪಂಡ, ಅಂಚನೆ ಪಾಂಡನ ಲೆತ್ತುಂಡೆ, ಅಂಚನೆ ಎಂಗಲ್ಲ ಅಂಬಿಕಾ ಕೊಲ್ಲೇರು, ಅಂಚನೆ ಪೂರ ಎತ್ತುಕುಲ್ದಿನ ಶೇಖರನ್ನೇ ಶೇಖರನ್ನೇ ಬೊಕ್ಕ ಅರ್ನ ಮೆಗ್ಯನ ಕುಲು ಅರ್ನ ಕುಟುಂಬ ಸಂಪೂರ್ಣವಾದ ಶೇಖರ್ ಪೂಜಾರ್ಲೆನ ಈ ಒಂಜಿ ಸಮಾಜಗೂ ಈ ಅಯ್ಯಪ್ಪ ಸಮಾಜಗೂ ಆರ ಅವೇನು ಸೇವೆನ ಆರನಾರು ಅಕಲೇನು ಸಮರ್ಪಣೆ ಮಲ್ದಿನಂಚಿನ ಕುಟುಂಬ ನಿಗಲ್ನ ಈ ಪೊರ್ತುಡು ನಿಗಲನ್ನ ಲೆತ್ತುಕೊನೊಂದು ಎದುರುಡು ಎಂಗಲ್ಲ ತುಳುಕೋಟದ ಅಧ್ಯಕ್ಷರು ದಿನೇಶ್ ಅನ್ನಲ್ಲೇರು, ಪ್ರಕಾಶರು ಉಲ್ಲೇರು, ಬೊಂಬೈದ ಬೈದಿನ ಬಿಂಜರು ಉಲ್ಲೇರು, ಎಂಗಲ್ಲ ಪಿಂಪ್ರಿ ಚಿಂಚವಾಡ್ ಬಣ್ಸಂಘದ ಮಹಿಳೆಯರ್ನ ಕುಲು ಉಲ್ಲೇರು, ಎನ್ನ ಧರ್ಮಪತ್ನಿ ಉಲ್ಲೋಲು. ಅಂಚಿರ್ದು ಪೋನಾಗ ಎಂಗಲ್ಲ ಮಾತ ಈ ಒಂಜಿ ಭಾಗದ ಸೇವೆ ಮಲ್ಪುನಂಚಿನ ಸೇವಾಕರ್ತರು ನಿಕುಲು ಪೂರ ಉಲ್ಲರು. ಜಾತಿ ಪರಜಾತಿ ಮಾತ ಒರಿ ಅತ್ ಒರಿ ಅತ್ತು ನಿಗಲೆ ಮಾತ ಕೈ ಮುಗಿಯೊಂದು ಸಭಾಧ್ಯಕ್ಷದ ನೆಲೆಟು ನಿಗಲೆ ಮಾತ ಕೊಡೋರ ಯಾನ ಪೊರ್ಲುಡು ಎತ್ಕೊಂದುಲ್ಲೆ ಬಂದುಲೆ. ಇನಿ ಈ ಸಭೆ ಯಾಕಂದ್ರೆ ಜಯಪ್ರಕಾಶನ್ ಪನ್ಲೆಕ್ಕನೆ ಒಂದು ಪಾತೆರ್ನ ಸಭೆ ಅತ್ತು ದಾಯಪಂಡ ಒಂದೊಂಜಿ ಬಾರಿ ಪುಣ್ಯವಾಯಿನಂಚಿನ ಕೆಲಸಡು ನಮ್ಮ ಮಾತ ಕುಲ್ದ ಕೆಲವರು ಅಕಲ್ನ ಅಕಲ್ನ ವಿಚಾರನು ಮೂಲು ದಿಯರು ಬಂದುಲೆ. ಇನಿ ಈ ಒಂಜಿ ಅಯ್ಯಪ್ಪ ಮಂದಿರದ ವಿಚಾರನು ಬನ್ನಗ ಯಾನು ರಡ್ಡು ಶಬ್ದನು ಬಂದು ಎನ್ನ ಪಾತ್ರನು ಮುಕ್ತಾಯ ಮಲ್ಪೊಡಾಪುಂಡು. ಐತಿಹಾಸಿಕವಾಯಿನಂಚಿನ ದಿನ ಐತ ನಡುಟು ನಮ್ಮ ಇನಿಕುಲ್ದ ಚರಿತ್ರೆಡು ಬರೆದ ದೀಪನಂಚಿನ ದಿನತ ನಡುಟು ನಮ್ಮ ಕುಲ್ದ ಅಂದ್ ಅನ್ಯನ್ವೆ. ದಾಗಂದ ಪಂಡ ಈ ಒಂಜಿ ಅಯ್ಯಪ್ಪ ಮಂದಿರ ಒಂದು ಮಂದಿರತ್ ಒಂದು ಖಾಲಿ ಸರ್ವ ಜನ ಸುಖಿನೋ ಭವಂತು ಪನ್ಪಿ ಲೆಕ್ಕ ನಂಗೆ ಮಾತ ಆದರ್ಶ ಪ್ರಾಯಣ ವಂಚಿನಂಚಿನ ಜಾಗ ಬಂದುಲೆ. ಈ ಒಂಜಿ ಎತ್ತರಡು ಈ ಒಂಜಿ ಗುಡ್ಡೆಡು ಇನಿ ಸುಮಾರು 10-25 ವರ್ಷ ಆದುಪ್ಪು ನೆಟ್ಟು ಅದಗ ಮೂಲ ಏರ್ಲ ಒಟ್ಟ ಅಂದು ಜನ ಪೊರ್ತುಡು ರಘುರಾಮ್ ರೈಕುಲು ಉಪ್ಪೇರು, ಎಂಕಲ್ನ ಪೆತ ಬೇತೆ ಶೇಖರನ್ನೇ ದೊಡ್ಡ ಕುಲ್ದೇರು, ಅತ್ತ ರವಿಯನ್ನೇ ಉಪ್ಪೇರು, ಮಕ್ಕಳು ಮಾತ ಒಟ್ಟುಗೂ ಕೂಡ್ದು ಸಮಾನ ಮನಸ್ಕೇರು ಒಟ್ಟುಗೂ ಕೂಡ್ದು ಹೂವೇ ಒಂಜಿ ರೀತಿದ ಪರಮ ಪವಿತ್ರ ವಾಹಿನಂಚಿನ ಈ ಮಂದಿರನು ಮೂಲು ಮಲ್ತೇರು. ಒಂದು ಸರ್ವಸಾಧಾರಣವಾದ ಅಸಾಧ್ಯವಾಯಿನಂಚಿನ ಕೆಲಸ ಅಂಡ ನಿಕಲ್ನ ಒಂಜಿ ಏಕಧ್ಯೇಯವಾಯಿನಂಚಿನ ಅಂಚಿನ ನಿಷ್ಠೆ ಇನ್ನು ಈತ ಪೊರ್ಲುದ ಮಂದಿರನ ಮೂಲ ಉಂತರ ಕಾರಣೀಕರ್ತನ ನಾನು ಬಂದುಲೆ.
ಬಂಟ್ ಸಂಘದೊಟ್ಟಿಗೆ ಯಾನು ಸದಾನಂದ ಶೆಟ್ಟರ್ ಅಧ್ಯಕ್ಷರೊಪ್ಪುನಂಚಿನ ಪೊರ್ತುಡು ಸುರುಟು ಒಂಜಿ ವಲಯ ಆಪಣು ಅಂಡ ಓಲು ವಲಯ ಮಲ್ಪುಗ ಎಂಚ ಮಲ್ಪುಗ ಅಂದಕ್ಕೆ ಎನ್ನಗ ದೇವೆರು ಕೊರ್ನೆಂಚಿನ ಸೃಷ್ಟಿದ ಮುಖಾಂತರ ಎಂಕಲೆ ಕೊರ್ನೆಂಚಿನ ಬುದ್ಧಿ ಮುಖಾಂತರ ಇನಿ ಎಂಕುಲು ಆ ಪೊರ್ತುಡು ಈ ಅಯ್ಯಪ್ಪ ಮಂದಿರಗೆ ಯಾನು ಸುರುಟು ಬತ್ತದು. ಆ ಪೊರ್ತುಡು ರಘುರಾಮ್ ರೈಗಳ ಬಕ್ಕ ಬೇತೆ ಬೇತೆ ಜನಗಳ ಪೂರ ಡಿಸ್ಕಷನ್ ಮಲ್ತದು. ಇನಿ ಬಂಟರ ಭವನದ ಪ್ರಾದೇಶಿಕ ಸಮಿತಿದ ಸುರೂತ್ತ ಒಂಜಿ ವಲಯ ಅವು ಎಂಕಲ್ನ ರೀಜನಲ್ ಕಮಿಟಿ ಅವು ಸೌತ್ ಝೋನು ಅವು ಮುಲ್ತುರ್ದು ಸುರು ಆನಂದ ಬಂಡ್ರೆ ಎಂಕ ಬಾರಿ ಖುಷಿ ಆವೊಂದುಂಡು ಬಂದುಲೆ. ಆ ಪೊರ್ತುಡು ಬಂಟ್ರ ಭವನ ಇತ್ತುಜಿ, ಬಂಟ್ರ ಸಂಘ ಮಿತ್ತು ಬೋಪಿನಂಚಿನ ಕಾಲಘಟ್ಟ. ಇನಿ ಅವಲು ಶೇಖರನ್ನೇ ಸುಧಾಕರನ್ನೇ ಮಕ್ಕಳು ಎಂಕಲ್ನ ಜಗದೀಶನ್ನೇ ಬೇತೆ ಬೇತೆ ಜನಕುಲು ಆ ಪೊರ್ಲುದ ಒಂಜಿ ಆ ಪ್ರಾದೇಶಿಕ ಸಮಿತಿನ ರಚನೆ ಮಲ್ತೇರು. ಕೆಲವಾರು ಜನಕುಲು ಐತ ಅಧ್ಯಕ್ಷರಾಯರು, ಚೇರ್ಮನ್ ಆಯರು. ಅಂಡ ಸತ್ಯ ಬನ್ಪೆಂಕಲ್ಡಿಗೆ ನೀ ನಾರ್ತ್ ಐದು ಬೊಕ್ಕ ನಾರ್ತ್ ಝೋನ್ ಆಂಡ್, ಇತ್ತ ಈಸ್ಟ್ ಝೋನ್ ಆಂಡ್, ಇತ್ತ ಎಲ್ಲಂಜಿ ವೆಸ್ಟ್ ಝೋನ್ ಆಪುಂಡು. ಅಂಡ ಒಂಜಿ ನಿಷ್ಕಲಂಕವಾಯಿನಂಚಿನ ಮನೋಸ್ಥಿತಿಡ್ ಇನಿ ಸೌತ್ ಝೋನು ವಾ ರೀತಿಡ್ ಬಂಟ್ ಸಂಘಗು ಒಂಜಿ ಕೈತ ದತ್ತ ಕೈಯಾದ ಬಲ್ತ ಕೈಯಾದ ಉಂಡ ಅತ್ತ ಅಕಲ್ಲು ಪೊಗುರ್ಪಿನಂಚಿನ ಸೇವೆ, ಅಕಲು ಮಲ್ಪುನಂಚಿನ ವಿಚಾರ, ಅಕಲೆಗೆ ನಮ್ಮ ಮಿತ್ತಿಪ್ಪುನಂಚಿನ ಮೋಕೆ ಸದಾನಂದ ಶೆಟ್ಟರ್ ಪನ್ಲೆಕ್ಕನೆ ಅವು ರಾಮಗ್ ಹನುಮಂತ ಇತ್ತ ಲೆಕ್ಕ ಎಂಕ್ ವಿಶೇಷದವಾದ ಎಂಕ್ ಈ ಒಂಜಿ ಜೋನು ಅತ್ತ ಮಾತ ಜೋನುಲ್ಲ ಐಟ್ ವಿಶೇಷತವಾದಲ ಈ ಸೌತ್ ಜೋನು ಒಂಜಿ ಹನುಮಂತ ಇತ್ತ ಲೆಕ್ಕ ಎಂಕಲ್ಲ ಮಾತ ಕಾರ್ಯಕ್ರಮನು ಮಾತ ವಿಚಾರನು ಯಶಸ್ವಿ ಕೊನ್ಪೆರಂದು. ಇನಿ ಇಂಚದ ಈ ಪ್ರದೇಶಡು ಪುನಂಚಿನ ಎಂಕಲ ಯಂಗ್ಸ್ಟರ್ ನಕುಲು ಮಾತ ಬಾರಿ ಕಷ್ಟೋಡು ಮಿತ್ತು ಬೈದಿನಕುಲು. ಕೆಲವರು ಹೋಟೆಲ್ ಉಪ್ಪರ ಸಾಧ್ಯ ಉಂಡು, ಕೆಲವರು ಬೆತ ಗೇತ ಕೋಟೆ ಸರ್ವಿಸ್ ಮಲ್ತದ ಉಪ್ಪು ಸಾಧ್ಯ ಉಂಡು. ಅಂಡ ಅಕುಲು ನೇಮ ನಿಷ್ಠೆಡ್ ಬಾರಿ ಪೊರ್ಲುಡು ಬೆತ ಬೇತ ಕೋಟಿತ್ತ ಉದ್ಯಮ ಮಲ್ತದು. ಕೆಲವರು ಸಂತ ಹೋಟೆಲ್ ಮಲ್ತೊಂದು ಅಕಲ್ಲನೇ ಆಯನಂಚಿನ ಒಂಜಿ ಪೊರ್ಲುದ ಜೀವನವನ್ನು ಸಾಗಿಸ ಒಂದು ಇನಿ ಬಣ್ಸಂಗಡು ಒಂಜಿ ಪ್ರಾಮುಖ್ಯವಾಯನಂಚಿನ ಪಾತ್ರೋಡ್ಲ. ಇನಿ ಒಂಜಿ ಅಯ್ಯಪ್ಪ ಮಂದಿರದ ಈ ದೇವಸ್ಥಾನ ಈತ ಪೊರ್ಲು ಆಪಣೊಂದಾಂಡ ಐಕ್ಲ ಅಗುಲು ಕಾರಣೀಕರ್ತರಾದ ಕೆಲಸ ಮಲ್ತೊಂದುಲ್ಲೇರು. ಎಕಡೆ ಪನ್ಲೆಕ್ಕನೆ ಧರ್ಮೋ ರಕ್ಷಿತೋ ಒಂದು ಪನ್ಲೆಕ್ಕ ದಾಯಕಂದು ಪಂಡ ಧರ್ಮೋ ರಕ್ಷಿತೋ ರಕ್ಷಿತಃ ಪನ್ಲೆಕ್ಕ ವಾ ಧರ್ಮನು ನಮ್ಮ ರಕ್ಷಣೆ ಮಲ್ಪೋನ ಆ ಧರ್ಮ ನಮ್ಮನ್ನು ರಕ್ಷಣೆ ಮಲ್ಪಣ ಒಂದು ಪನ್ಪೇರು ಬಂದುಲೆ. ಒಂದು ಖಾಲಿ ಅಯ್ಯಪ್ಪ ಮಂದಿರದನೇ ಕಟ್ಟಿದಂಚಿನ ಧರ್ಮ ಅತ್ತು ಒಂದು ಪ್ರತಿ ಒಂಜಿ ವಸ್ತುಲ್ಲ ನಿಗುಲು ತೂಲೆ ಅವು ವ್ಯಾಪಾರದ ಧರ್ಮಪ್ಪು ಅತ್ತು ಬೇತೆ ಬೇತೆ ರೂತ ಹೆಲ್ಪ್ ಮಲ್ಪುನ ಧರ್ಮಪ್ಪು ಬೇತೆ ಬೇತೆದ ಕಾರಣಲಪ್ಪು ಐಟು ವಾ ರೀತಿದ ನಮ್ಮ ಒಂಜಿ ವಿಚಾರನು ನಮ್ಮ ಪತ್ತೊಂದು ಪೋಪನ ಅವು ನಂಗೆ ರಿಟರ್ನ್ ಕೊರ್ಪುಣಗೆ. ಇನ್ನು ನಿಗುಲು ಮೂಲು ಅಯ್ಯಪ್ಪ ಮಂದಿರ ಮಲ್ಪುನಗ ವಿಶ್ವಸ್ತ ಮಂಡಳಿ ಉಂಡು, ಕಾರ್ಯಕಾರಿ ಸಮಿತಿ ಉಂಡು, ಅವು ಮಾತ ಒಟ್ಟಾದ ಮಹಿಳಾ ಮಂಡಳಿ ಉಂಡು. ನಿಗುಲು ಮಾತ ಒಟ್ಟಾದ ಸಮಾಜದ ಹಿತರಕ್ಷಣೆಗಾತ್ರ ದೈವದ ಪೂಜೆಗಾತ್ರ ಮಲ್ಪುನಂಚಿನ ಈ ಕಾರ್ಯ ನಿಜವಾದಲ ಶ್ಲಾಘನೀಯ. ಇನ್ನು ಕೆಲವಾರು ಕೋಟಿ ಉಂಡು ನಿಗುಲು ಒಂಜಿ 2 ವರ್ಷ ಐಕ್ ಸಮಯ ತಾಗಣಂದಾಂಡಲ ಅಂಡ ಬೇತ ಬೇತ ಕೋಡಿ ಪೋದು ಬೇತ ಬೇತ ರೀತಿಯ ಭಕ್ತರನ ಕಳ್ಳ ನಿಗುಲು ಮಾತ ಗೆತೊಂದ ದಾನ ರೂಪೇಣವಾದ ಈ ಭವ್ಯವಾಯನಂಚಿನ ಮಂದಿರನು ನಿಗುಲು ನಿರ್ಮಾಣ ಮಲ್ದರು. ಮಂದಿರ ನಿರ್ಮಾಣ ಅವು ಆತು ಸುಲಭದ ಕೆಲಸತ್ತು ಬಂದುಲೆ. ಅಂಚಾದುಪ್ಪುನಗ ಐಕೆ ಆ ನಿಕಲೇನು ಸುರೂಟಾದ ಅಭಿನಂದನೆ ಮಲ್ತೊಂದು ಈ ಮಂದಿರ ಎಕಡೆ ರೈಕುಲು ಪನ್ಲೆಕ್ಕ ಅತ್ತ ಶೇಖರಣ್ಣ ಎಂಕುಲು ಮಾತ ಕೆನೊಂದುಲ್ಲೇರು. ಈ ಮಂದಿರ ಒಂದು ಪೂರ ಇನಿತ ದಿನೊಟು ಅಗತ್ಯ ಉಂಡ, ಈ ಖರ್ಚಿನಿಕ ಅಗತ್ಯ ಉಂಡ ಅಂತ ಪನ್ಪಿನ ಪ್ರಶ್ನೆ ನಮ್ಮ ಮಾತ ಆಲೋಚನೆ ಮಲ್ತೊಂದು ಪೊಂಡ ಬಂದುಲೆ. ಇನಿ ಇಂಚಿತ್ತನ ಹಿಂದೂ ಸಮಾಜ ಒರಿಯೋಡು ಉಂದಾಂಡ ನಮ್ಮ ಮಾತ ಜಾತಿದ ಸಂಘರ್ಷವನ್ನು ಬುಡ್ದು ನಮ್ಮ ನಮ್ಮ ವಲಯದ ಮತಭೇದಗಳನ್ನು ಬರಿಗ ದೀದು ಈ ಸಮಾಜ ಒರಿಯೋಡು ಉಂದಾಂಡ ನನ್ನ ದುಂಬುಗು ನಮ್ಮ ಜೋಕುಲು ಸದೃಢವಾದ ಹಿಂದೂ ಸಮಾಜಡು ಬದುಕೊಡು ಉಂದಾಂಡ ಬಂದುಲೆ ಇಂಚಿತ್ತಿನ ಮಂದಿರ, ಇಂಚಿತ್ತಿನ ಅರ್ಚಕರು, ಇಂಚಿತ್ತಿನ ಸಮಾಜಮುಖಿ ಕಾರ್ಯ ಅವು ರಾಮ ಮಂದಿರೊಪ್ಪು, ಅಯ್ಯಪ್ಪ ಮಂದಿರೊಪ್ಪು, ನಮ್ಮೂರುಪ್ಪುನ ಅನೇಕ ಅನೇಕ ಮಂದಿರಲುಂಡು. ಐಕ್ ಮಾತ ನಮ್ಮ ದ್ಯಾಗ್ ಸುರುಟಾದ ಸಪೋರ್ಟ್ ಕೊರಡು ಬಂಡ ಒಂಜಿಗೆ ದೇವೇರು ಉಲ್ಲೆರ ಇಜ್ಜಂದ್ ಪನ್ಪಿನ ಪ್ರಶ್ನೆ ಬೊಕ್ಕ ದೇವೇರು ಮಾತ ಕೋಡಿಡ್ಲ ಉಲ್ಲೆರು ಅವು ನಮ್ಮ ಭಕ್ತಿದ ಮಿತ್ತುಂಡು, ನಮ್ಮ ವ್ಯಕ್ತಿದ ಮಿತ್ತುಂಡು. ಅಂಡ ಹಿಂದೂ ಧರ್ಮ ಇನಿ ಹಿಂದೂ ಧರ್ಮನು ನಮ್ಮ ಮಾತ ಸಂರಕ್ಷಣೆ ಮಲ್ಪನ ಕಾಲಗಟ್ಟುಡು ನಮ್ಮ ಉಲ್ಲ. ಇನಿ ಭಗವದ್ಗೀತೆನ ಯಾನು ಬಂಟರ ಸಮಾಜಡು ಎಲ್ಲ ನೆರ್ ದುಮುಲ ಕೊಡ್ತೆ. ಆ ಭಗವದ್ಗೀತೆ ಉಪ್ಪುನಂಚಿನ ತಾತ್ಪರ್ಯ ಯಾನು ಪನ್ಪೆ ನಮ್ಮ ಜೋಕುಲಿಗೆ ಕಿಂಜಿಪ್ಪುನನೇ ಕಲ್ಪ ಎಂದಾಂಡ ಇನಿ ಆಪಿನಂಚಿನ ಅನಾಹುತಲೆಡ್ದು ನನ್ನ ದುಂಬುಗ ಆಪಿನಂಚಿನ ಅನಾಹುತ ಅವು ಯಾನು ಅವೇನು ವಿಶೇಷವಾದ ಪನ್ಪುಜನಿಗಳು ಅರ್ಥ ಮಲ್ತೊನ್ಲೆ. ನನ್ನ ದುಂಬುಗ ಆಪಿನಂಚಿನ ಅನಾಹುತೊಡ್ದು ನಮ್ಮ ಬದುಕೋಡು ಉಂದಾಂಡ ಇನಿ ನಮ್ಮ ಒಗ್ಗಟ್ಟು ಭಾರಿ ಮುಖ್ಯ ಉಂಡು. ನಮ್ಮ ಒಗ್ಗಟ್ಟಿಗೆ ಇಂಚಿನ ಮಂದಿರಲು, ಭಜನಾ ಮಂದಿರಲು, ಸ್ವಾಮಿಲು, ಬೇತೆ ಬೇತೆ ಜನಕುಲು ಉಲ್ಲೇರು. ಅವಳು ಕಿಂಜ ಮಲ್ಲ ತಪ್ಪು ಅಕಲ್ಡ ಆದುಪ್ಪರ ಸಾಧ್ಯೊಪ್ಪು ಅತ್ತು ಬೆತ್ತಾಂದಿನ ಬೇತೆ ಬೇತೆ ವಿಷಯ ಇತ್ತನಂದಾಂಡಲ ಸಾಮಾಜಿಕ ಚಿಂತನೆ ಅವೆ ನಮ್ಮ ಬರಿಗದಿಯೊಂದು ಈ ಸಮಾಜಕ್ಕೆ ಸದೃಢವಾದ ನಮ್ಮ ದುಂಬು ಪೋನಾಗ ಈ ಒಂಜಿ ಪೂರ ಈ ಧಾರ್ಮಿಕ ಆಚರಣೆಗಳು ಬಾರಿ ಅಗತ್ಯ ಎನ್ನುವೆ. ಇನಿ ಅಯ್ಯಪ್ಪನ ನಮ್ಮ ವ್ರತಮಾರದಾರಳುಪ್ಪು ಬೇತೆ ಬೇತೆ ಜನಕುಲು ನೀ ನಮ್ಮ ಪರಿಸ್ಥಿತಿ ತೂವೊಂದುಲ್ಲ. ಬೇತೆ ಬೇತೆ ಕೋಟಿಡು ಬಾಂಗ್ಲಾಡುಪ್ಪು ಅದು ಬೇತೆ ಕೋಟಿಡು ಪೂರ ದಾದಾದ ಒಂದೊಂದು ನಮ್ಮ ತೋಂದುಲ್ಲ ಬಂದುಲೆ. ಅಂಚನೆ ಇನಿ ಪೂಜೆ ಮಲ್ತಿನಂಚಿನ ಆ ಭಟ್ರು ಊರುಡ್ದು ಬೈದನಂಚಿನ ಭಟ್ರು ಯಾನೆ ಎಕಡ್ದು ತೂವಂತ ಬಾರಿ ಒಂಜಿ ಬಾರಿ ಪೊರ್ಲುಡು ಬಾರಿ ಒಂಜಿ ಕ್ರಮಬದ್ಧವಾದ ಪೂಜೆನಾರ ನೆರವೇರಿಸಿದ್ರೆನ್ನುವೆ. ಅಯ್ಯಪ್ಪ ಸ್ವಾಮಿನ ತುಲೆ ನಾಗದೇವರನೊಪ್ಪು ಅಥವಾ ಶಿವದೇವರನೊಪ್ಪು ಬಾರಿ ಪೊರ್ಲುಡು ಅವೇನು ಪೂಜೆ ಪುರಸ್ಕಾರವನ್ನು ಮಲ್ತೊಂದು ಅನ್ನ ಸಂತರ್ಪಣಾದಿ ಇನಿ 4 ದಿನದ ಕಾರ್ಯಕ್ರಮ ಒಂದು ಕುಶಲದ ಕೆಲಸ 4 ದಿನ ಕೆಲಸ ಕಾರ್ಯಕ್ರಮ ಬಂದುಲೆ. ಅಂಚನೆ ಎಲ್ಲಂಜಿ ಬಂಟರ ಭವನದ ವಿಚಾರಣೆ ಕಡೆ ಎಂಗಲ್ನ ಮೊದಲು ಪಂಡೋಲು ಇನಿ ಊರುಡು MC ಬೇದೇರು, ಹರಿಚನ್ನೆ ಬೇದೇರು, ಎಂಗಲ್ ಅಕ್ಷತ ಅಕ್ಷತ ಬಂಡಾಲ ಎಂಗಲ್ನ ಬಾರಿ ಫೇಮಸ್ ಇತ್ತ MC ದಲ್ಲ ಲೈಕ್ ಮೂಲತ್ ಪೂರ್ಣ ಪಿದೆ ಹರಿಶನ ಪಿದೇರ್ಲೆ ಅಂದಾಜು ಡಿಮಾಂಡ್ ಬೈದು ಅಂಚ ಬರ್ಲಿ ಪಾತಿರು ಅಲ್ಲ ಅಂಚ ಬಾರಿ ಪೊರ್ಲು ಬಂಡೋಲು ಬಂದುಲೆ. ಬಂಟರ ಸಮಾಜದ ವಿಷಯ ಇನಿ ಯಾನೋರಿ ಆಯ್ತಾ ಕಿಂಜ ಮೇಸ್ತ್ರಿ ಆದ ಆಚಾರ್ಯಾದ ಸೇವೆ ಮಲ್ತೊಂದುಲೆ ಬಂದುಲೆ. ದಾಗಂದು ಪಂಡ ಇನಿ ಮೂಲ ವಿಶ್ವಸ್ತ ಮಂಡಳಿದ ಕುಲುಪ್ಪಡು ಮಾತೊಪ್ಪಡು ಸದಾನಂದ ಶೆಟ್ಟರು ಪನ್ಲೆಕ್ಕ ದೈವದ ಇಚ್ಛೆ ಇಜ್ಜಿಂದ ಅಂಡ ಅವು ನಮ್ಮ ಮಾತ ಮಲ್ತಿನ ಒಂಜಿ ಇರೆಲ ಪಂದುಜಿಗೆ ಒಂದು ಮಾತ ದೈವಿಚ್ಛೆ ಬಂದುಲೆ. ದಯಬಂಡ ನಮ್ಮ ಇನಿ ಬೈದ ಇಡೇ ನಮ್ಮ ದಯ ಬೈದ ಅಂದ ಪಂಡ ನಮ್ಮ ಬಿಂಜರಾದ ಬೈದ ಮಾತೆರೆಗಳ ಮುಲ್ತೊಡ್ದು ಪೋರಂಡೊಂದು ಪನ್ಪಿನ ಸ್ಪಷ್ಟ ಚಿತ್ರನ ನಂಗೆ ಗೊತ್ತುಂಡು. ಏರ್ಲ ಈ ಜಗತ್ತು ಚಿತ್ರ ಇಜ್ಜೇರು ಒಂಜಿ ಕೊಡಿಡು ಆರು ಕೇಂಡರು ಮೋದಿಡ ಏರ ಇರೇನು ಈ ಬರ್ಪಿನಂಚಿನ ಇತಿಹಾಸ ನೆನಪು ದಿವ ಅಂದ್ ಪನ್ನಗ ಮೋದಿ ಪನ್ಪೆರಿಗೆ ರಾಮಾಯಣ ಏರು ಬರೆತೇರು, ಮಹಾಭಾರತನ ಏರು ಬರೆತೇರು ಎಂದು ಕೆಂಡೈತ ಗೊತ್ತುಜ್ಜಿ. ಅಂಚಿತ್ತಿನ ಕಾಲಗೊಟ್ಟುಡು ಈ ಮೋದಿನ ನೆನಪು ದೀಪಿನಂಚಿನ ಜನಕುಲು ಏರು ಎಂದು ಪನ್ನಗ ಅಂಚಾದ ಪುನಗ ನಮ್ಮ ಮಾತೆಯನ್ನೋಡು ಒಂದು ಮಾತ ಒಂಜಿ ಮಾಯಾಲೋಕೊಡು ನಮ್ಮ ಉಲ್ಲ ಅಪಂಡ ಆ ಲೋಕೊಡು ನಮ್ಮ ದಾದ ಮಲ್ಪ ಅಂದ್ ಪಂಡ ನಮ್ಮ ಎಂಚ ಬತ್ತ ದಾಯಗಾತ್ರ ಬತ್ತ ಏತು ದಿನ ಬದುಕಿಯ ಅವು ಮುಖ್ಯ ಅತ್ತು. ಆ ಬದುಕದ ನಡುಟು ನಮ್ಮ ಏನ ಮಲ್ತ ಅಂದ್ ಪನ್ಪಿನ ಕೆಲಸ ಅವು ಭಾರಿ ಮುಖ್ಯಗೆ ಬಂದುಲೆ. ಇನಿ ಸಂತೋಷ್ ಶೆಟ್ರು ಬಂಟರ ಭವನ ಕಟದಿನ ಹತ್ತು, ಸಂತೋಷ್ ಶೆಟ್ರು ಬಂಟರ ಭವನ ಕಟದಿನ ಹತ್ತು, ಒಂದು ಬಂಟರ ಭವನದ ಕಟದಿನಿ ಐಕ್ ಮಾತ ಹೃದಯ ವೈಶಾಲ್ಯಡು ದೇವರ ಆ ಅಯ್ಯಪ್ಪ ಸ್ವಾಮಿಡ ಆಶೀರ್ವಾದ ಮಲ್ದಿನ ಅಂಚಿನ ನಿಕಲರದ ಹತ್ರ ಬಂಟರ ಭವನ ಆತನ ಬಂದುಲೆ. ಮೂಲ ಕೊಲ್ದಿನ ದಾನಿಲಗಳ ಹತ್ರ ಬಂಟರ ಭವನ ಆತನ ಬಂದುಲೆ. ಎಂಕಲ್ನ ಪೂರ್ವ ಜನ್ಮದ ಅಪ್ಪಮ್ಮನ ಅತ್ತ ಎನ್ನ ಕುಟುಂಬದ ಕಲ್ಲ ಮಾತ ದಾದನ ಒಂಜಿ ಎಡ್ಡೆ ಮಲ್ದು ಪೇರೆ ನಮ್ಮೇರು ಬಾರಿ ಎಡ್ಡೆ ಜನ ಇದು ಪನ್ಪೇರು ನಮ್ಮೆಟ್ಟು ಪಂಡ್ರುಂಡು ಅಮ್ಮೆ ಎಡ್ಡೆ ಅಣ್ಣ ಜೋಕುಲು ಎಡ್ಡಪ್ಪ ಅಂದ್ ಪನ್ಪೇರು. ಇನಿ ಕೊಟ್ಟೆಡವೇನು ನಂಬುಜೇರು ವಾ ಅಮ್ಮೆ ಮರೆ ವಾ ಅಪ್ಪೆ ಮರೆ ಅಂದ್ ಪನ್ಪೇರು. ಅಂಡ ಎನ್ನ ಲೆಕ್ಕೊಡು ಐಕೊಂಜಿ ಜಲ್ವಂತ ಉದಾಹರಣೆ ಸಂತೋಷ್ ಶೆಟ್ರು ಉಲ್ಲೇರು. ಏನ ಅಮ್ಮೇರು ಬಾರಿ ಎಡ್ಡೆ ಜನ ವಸಂತ್ ಶೆಟ್ರು ಅರೆಗೆ ಭಾರಿ ಪ್ರೀತಿ ಮೊಕ್ಕೆ ಮನುಷ್ಯನ ಮಿತ್ತು ಭಾರಿ ಮೊಕ್ಕೆ ದಾದನ ಆರ್ನ ಪುಣ್ಯ ಕೆಲಸ ಇನಿ ಯಾನೊಂಜಿ ಸದೃಢವಾದ ಒಂದು ಲೆಕ್ಕ ಅಂಡು ಮಾತರೆಗಲ ಯಾನ್ ಪನ್ಪಿನ ಎನ್ನ ಶೇಖರನ್ನ ಏನ ಸೌಜೋನ ಆಡು ನೋಡ್ದ ಪಂಡ್ರೆ ಅಂಡು ಸುರುಟು ನಿಗಲ್ಲ ಕಾರು ಗಟ್ಟಿ ಅವಡು ಐದು ಪಕ್ಕ ನಿಗಲು ಸಮಾಜ ರಚನೆಗೆ ಪೋಡು ಅವೇನು ಪುಡ್ತು ನಮ್ಮ ಶಾಲು ಪಾಡುವ ನಂಗನ ಪುಗಾರು ವೇರು ಸಭೆಟು ಕೊಲ್ಲವೇರು ಅವಳು ಮುಲ್ಲ ನಮ್ಮ ಪೋಪಿನತ್ತು ಎಂಗಲ್ಲ ಜವನರಿಗಲ ಯಾನು ಸುರುಟು ಪನ್ಪೆ ದಾಕಂದು ಬಂಡ ಎನ್ನ ಜವನರು ಗಟ್ಟೆ ಆರಿಂದಣ್ಣ ಸಮಾಜ ಗಟ್ಟೆ ಆಪುಂಡು. ಇಂಚಿತ್ತಿನ ಕಾಲ ಕೊಟ್ಟುಡು ಬಂಟ್ರ ಭವನ ಆತನಂದಾಂಡ ಯಾನು ಕುಡೋರ ಪನ್ಪೆ ಅವು ಯಾನು ಮೇಸ್ತ್ರಿನ ಕೆಲಸ ಮಲ್ದ ಬಂದುಲೆ. ಅವು ಎನ್ನ ತೆಗೆದಿನಂಚಿನ ಯೋಗ ಯೋಗ ಬೊಕ್ಕ ಭಾಗ್ಯ ಬೊಕ್ಕ ಯೋಗ್ಯತೆ ಈ ರೀತಿ ಇತ್ತನಂದಾಂಡ ಅವೇನು ಎಂಕೊಂಜಿ ದೇವರ ದಾದನ ಬುದ್ಧಿ ಕೊಡ್ತೇರು, ಆ ವ್ಯಾಪಾರ ಕೊಡ್ತೇರು, ಆರೋಗ್ಯ ಕೊಡ್ತೇರು. ಯಾನು ಎನ್ನ ದಾನಿನಗಲು ದೇವರಿಂದ ಪನ್ಪಿನಂಚಿನ ಕಾಲ ಕೊಟ್ಟುಡು ಅಗಲ್ನಡೆ ಪೋರೆ ಅಗಲ್ಡ ಪಾತೆರ್ರೆ ಅಂಚನೆ ಅಕಲಿನ ಮನವೊಲಿ ಸರೆ ಅಕಲಿಗೆ ನಮ್ಮ ಕೆಲಸ ಕಾರ್ಯವನ್ನು ಪಂಡ್ರೆ ಆ ದೇವರ ಬುದ್ಧಿ ಗೊತ್ತಿನ ಪ್ರಕಾರ ಅವೇನು ಯಾನು ಮಲ್ದಿನೇ ವಿನಃ ಇನಿ ಎಡ್ಮ 10 ವರ್ಷ ಅಣ್ಣ ಎಲ್ಲಂಜಿ 26 ತಾರೀ ಮನಂಜಿ ಬಾರಿ ಪೊರ್ಲುದ ಸ್ಪೋರ್ಟ್ಸ್ದ ಕಾರ್ಯಕ್ರಮ ಶ್ರೀನಿವಾಸ ಕಲ್ಯಾಣೋತ್ಸವ ಅಂಡ್ ಬೇತೆ ಬೇತೆ ರೀತಿ ಸಮಾಜಮುಖಿ ಚಿಂತನೆಯಲ್ಲೂ ನಮ್ಮ ಮಲ್ತೊಂದಿಲ್ಲ. ಅಂಡ ಹೂವೇ ಒಂಜಿ ಸಂಘ ಸಂಸ್ಥೆಯು ಖಾಲಿ ಕಾರ್ಯಕ್ರಮ ಗಾತ್ರ ಕಾರ್ಯಕ್ರಮ ಹರವಲ್ಲಿ ಸಮಾಜದ ಕಟ್ಟ ಕಡತೆ ವ್ಯಕ್ತಿ ಎನ್ನ ಆ ಅಪ್ಪನ ಕುಲುಪೇರು ಅರೆಗೆ ಇಲ್ಲು ಕಟ್ರೆ ಬಂಗೊಂಡು ಅಂಡ ಅವು ಆರು ಮಲ್ದಿನ ಪಾಪತ್ತು ದಾದನ ಸಮಾಜಮುಖಿ ಕಡನೆ ತೈದುಪ್ಪೇರು ಜೋಕುಲು ಬಂಗು ಪಂಡ ಆ ಪೊರ್ತುಡು ನಮ್ಮ ಸಮಾಜೋಡು ಯಾಲುಂಡ ಅಂದ್ ಪನ್ಪಿನಂಚಿನ ಒಂಜಿ ವ್ಯಕ್ತಿ ಅವು ದೇವ ಸಮಾನವಾಯನಂಚಿನ ಕೆಲಸ ಏನೆಂದು ಬಂದುಲೆ. ಎರಗು ಆರೋಗ್ಯದ ವಿಚಾರ ಪುನಗ ಆ ಸಮಾಜೋಡು ದಾದಾಂಡಲ ನಂಗೆ ಅಗಲಿಗೆ ಕೊರ್ರೆ ಆಪಣು ಅಂಡ ಅವು ನಮ್ಮ ಮಲ್ಪುನಂಚಿನ ದೇವ ಕೆಲಸ ಅಂದ ಯಾನೇನು ಬಂದುಲೆ. ಓಲಾಂಡಲ ಜೋಕುಲಿಗೆ ಮದ್ಮೇರಾಗಲೆ ಬಂಗೊಂಡು ಅಂಡ ಆ ಸಮಾಜದ ಲೀಡರ್ ಪೋದವು ದಾದಾಂದ ಕೇನುವೆಂದಾಂಡ ಆ ಸಂಘಗೂ ಮಾತ್ರ ವ್ಯಾಲಿ ಬರ್ಪುಣು ವಿನಃ ಸಂಘ ಸಂಸ್ಥೆ ಬಂಟರ ಭವನ ಆ ಭವನ ಈ ಭವನ ಒಂದಕ್ಕೆ ದಾರ ಭಾರಿ ಮಲ್ಲ ವ್ಯಕ್ತಿ ಮಹತ್ವ ಪೂಜಿ ಅಂಚಾದುಪ್ಪನಗ ಸಾಮಾಜಿಕ ಚಿಂತನೆ ವಾ ರೀತಿದ ಸಾಮಾಜಿಕ ಚಿಂತನೆ ನಮ್ಮ ಬೋಡುಂದು ಬಂಡ ಈ ಸಮಾಜನು ಸದೃಢ ಹೆಂಚ ಮಲ್ಪೊಲಿ. ಇನಿ ಊರುಡೂರಿ ಅಶೋಕ್ ಶೆಟ್ರು ಆ ಊರುಡು ಆ ಗ್ರಾಮೀಣ ಬಂಟರ ಸಂಘಡು ಆರೊಂಜಿ ಕೆಲಸ ಮಲ್ಪುರ ದಾದ ಅಂದ್ ಬಂಡ ಜೋಕುಲೆಗ್ ಕೆಲಸ ತಿಕ್ಕುನಂಚಿನ ಟ್ರೈನಿಂಗ್ ಅನ್ನು ಕೊರ್ದು ಕೆಲಸ ಕೊರ್ಪಿನಂಚಿನ ಕಂಪನಿನ ಕಲೆಡೆ ಕಂತ ಕುಲ್ಲದು ಭಾರಿ ಪೊರ್ಲುದ ಕೆಲಸ ಮಲ್ಪೇರು. ಒಂದು ವಿದ್ಯಾವಂತರ ಆಯನಂಚಿನ ನಮ್ಮ ಎನ್ನೋಡ ಆಯನಂಚಿನ ವಿಚಾರ ಉಂಡು ಬಂದುಲೆ. ದಾಯಕಂದ ಬಣ್ಣ ಮಾತೆರೆಗೆಲ್ಲ ದೇವರ ಶಕ್ತಿ ಕೊಡ್ತೇರು. ಇನಿ ಸಂತೋಷ್ ಶೆಟ್ರು 10 ವರ್ಷ ಆಂಡ ಎಲ್ಲ ಪೋವೇರು ಕೊಡೋರಿ ಬರುವೇರು. ಬಂಟ್ರ ಭವನೋಡಿ ಎಂಕೊಲಜಿ ಬಾರಿ ಪೊರ್ಲುದ ಟ್ರಸ್ಟಿ ಮಲ್ದ, ಅವಳು ಕಲ್ಪವೃಕ್ಷದ ಯೋಜನೆ ಮಲ್ದ, ಅನ್ನದಾತ, ಆದರದಾತ, ಕ್ರೀಡಾದಾತ, ಆಶ್ರಯದಾತ ಅಂಚನೆ ಬೇತೆ ಬೇತೆ ಯೋಜನೆ ಎಲ್ಲ ಮಲ್ದ. ಐಟೊಂಜಿ 2 ಕೋಟಿ ಮಲ್ದ, ಕಾಸಿನ ಜನಗಳಿಗೆ ದಿಕ್ಕು ಲೆಕ್ಕ ಮಲ್ದ. ಐದು ಬಗ್ಗೆ ನನ್ನ ಶಾಲೆಗೆ ಜಾಗುದುಪ್ಪ ಒಂದು ಮಾತ ಕೆಲಸನು ಮಲ್ದ. ಅಂಡ ಅವಳು ಒರಿ ತನ್ನನೇ ಆಯನಂಚಿನ ಕುಟುಂಬನು ತನ್ನ ವ್ಯಾಪಾರನು ಪೂರ ಬುಡ್ದು ಪೋನಗ ಆಯಗಲ ಅದನ ಒಂಜಿ ರೀತಿಯ ವೇದನೆ ಬೇನೊಪ್ಪುಣವಿ ನಮ್ಮ ಅರ್ಥ ಮಲ್ತನು ಬಂದುಲೆ. ದಾಯಕಮಂಡ ಒರಿ ಹಿರಿಯ ವ್ಯಕ್ತಿ ಮಾತ್ವರ ಎರ ಅದು ಪಡು ಎಂಕಲ್ನ ಎಲ್ಲದ 50ನೇ ವರ್ಷ ಪಂಡ್ರಂಡು ಒಂದು ಮಾಜಿ ಅಧ್ಯಕ್ಷರ ನಕುಲು ಮಲ್ದಿನಂಚಿನ ಕಲ್ಪವೃಕ್ಷ ಐಕ್ ನಮ್ಮ ಗೊಬ್ಬರ ನೀರು ಪಾರ್ದವಿನ ಸದೃಢವಾದ ಬಲೆಪಾದ ಇನಿ ಅಕಲೆ ಕೊರ್ಪಿನಂಚಿನ ಮರ್ಯಾದೆ ಅವು 50ನೇ ವರ್ಷ ಸಂಭ್ರಮಿನ ಅವು ಆಡಂಬರದ ಸಂಭ್ರಮ ಅತ್ತು ಬಂದುಲೆ. ಇನಿ ಅನೇಕ ಅನೇಕ ಕೆಲಸ ಉಂಡು ನಮ್ಮ ಸಮಾಜೋಡು. ಒಂದು ಮಾತು ಉಪ್ಪನಗ ಯಾನು ಮಾತಾಡಲ್ಲ ಕಲಕಲಿದ ವಿನಂತಿ ಮಲ್ತೊಂದುಲ್ಲೆ. ಒಂಜಾತ ವೇಳೆ ಸಮಾಜದ ಲೀಡರ್ನ ಕಳ್ಳ ತಪ್ಪಾರ ಸಾಧ್ಯ ಉಂಡು. ಇನ್ನು ಸಂತೋಷ್ ಶೆಟ್ರು ಮಾತ ಸರಿಯಿಂದ ಪಂಡ್ರೆ ಅಬಜಿ ಆ ಎನ್ನ ವಿಚಾರೋಡು ಯಾನು ಪೋನಗ ನಿಕಲೆ ಕೆಲವರು ಸರಿಯಾದ ಸರಿ ಆದು ಉಪ್ಪು ಆ ಒಂದು ಕುಲ್ದುಪ್ಪು. ಅಂಡ ಸಮಾಜದ ಒರಿ ವ್ಯಕ್ತಿ ಇನ್ನು ಸಮಾಜಕ್ಕೂ ಆಯನ ನಮ್ಮ ಬಲಿ ಕೊರ್ಲೆಕ್ಕ ನಮ್ಮ ಆಯನ ಮಾತ ಕೆಲಸ ಕಾರ್ಯನು ಬುಡ್ದು ಆಯ ಆಯ್ಕೆ ಸಮಾಜಕ್ಕೂ ಸಮಯ ಕೊರ್ಪೆ. ಎಂಕೋರಿ ಪಂಡಿರಿ ಯಾನು ಎನ್ನ 35 40 ವರ್ಷಡು ಬಂಟರ ಸಮಾಜಕ್ಕೂ ಸೇರಿದೆ. ಸಂತೋಷ ಈ ಪ್ರಾಯಡು ಈ ಸಮಾಜ ರಚನೆಗೆ ಪೋಪಿನ ಈ ಬನ್ನಗ ನಿನ್ನ ಹೋಟೆಲ್ ಉಪ್ಪ ಮರಯ ಅಂದ ಎಂಗ ಕೇಂದ್ರ. ಅಂಡ ಬಂದುಲೆ ಹೂ ವ್ಯಕ್ತಿ ನಿಸ್ವಾರ್ಥವಾಯನಂಚಿನ ಸೇವೆ ದಾಪಂಡ ಆ ಬಂಟ ಸಮಾಜ ಎನ್ನ ಪುತರ್ಗ ಎನ್ನ ಪೇಪರ್ಗ ಎನ್ನ ಪರಿಸ್ಥಿತಿಗಾತ್ ವಾ ವ್ಯಕ್ತಿ ನಿಸ್ವಾರ್ಥವಾಯನಂಚಿನ ಸೇವೆನ ಸಮಾಜೋಡು ಮಲ್ಪೇನ ಆಯ ಬನ್ನಗ ಒಂಜತ್ತು ರಡ್ಡು ದೇವರು ಕೊರ್ಪೆರಂದು ಬನ್ಪಿನಗ ಸಂತೋಷ ಶೆಟ್ಟು ತಿಗಲ ಬಡುದು ಯಾನ ಪನೊಲಿ ಆತ ಆತ ಈ ಕ್ಷೇತ್ರೋಡು ಯಾನೆಂದು ಬನ್ಪಿನಂಚಿನ ವಿಚಾರ ಒಂಜಿ ಮಾತ್ರ ಸತ್ಯಪ್ಪಡು. ಈ ಸಮಾಜ ಅಂದು ಬನ್ಪಿನ ಒಂದು ಒಂದು ಪವಿತ್ರವಾಯಿನಂಚಿನ ಪರಮಾತ್ಮನ ಮಂದಿರ. ಈ ಮಂದಿರಡು ನಮ್ಮ ಓಲ ಬೋಡುಂದು ಬರ್ಚಾಂದಿನಂದ ಮಲ್ತರಡ ಎಂಗಲ್ನ ಧರ್ಮ ಚಾವಡಿ ಉಂಡವಲು ಹೂವೇ ಆಡು ಬರ್ಚಾಂದಿನಂಚಿನ ವಿಚಾರ ಆನಂದಾಂಡ ಅವೇನು ತತ್ಪರ್ಯವಾದ ಈಗ ಪರಿಣಾಮವನ್ನು ತೋಪಿನಂಚಿನ ಆ ಒಂಜಿನ ಚಾವಡಿ ಅವು ದಾದಾ ಅಂದ್ ಕೇಂದ್ರ ಏನಡ ಪಾಸಿಟಿವ್ ವೈಬ್ರೇಷನ್ ಈ ಚಾವಡಿ ಉಣ್ಣುಂದಿಯರ ಪಂಡೇರು. ಪಾಸಿಟಿವ್ ವೈಬ್ರೇಷನ್ ಆಪಿನಿ ಅವು ಎಂಚ ಅಂದ್ ಬಂಡ ಬಂದುಲೆ ನಿಕಲ್ನ ಧರ್ಮ ನಿಕಲ್ನ ಮನೋಕಾಮನೆ ಪಾಸಿಟಿವ್ ವೈಬ್ರೇಷನ್ ಆಪಿನಿ. ನಿಕಲ್ನ ಮನಸ್ಸುದುಲೈ ಕ್ರುಯಲಿಟಿ ಉಂಡು, ನಿಕಲ್ನ ಮನಸ್ಸುದುಲೈ ಮೋಸ ವಂಚನೆ ಅತ್ತು ಬೊರ್ಚಾಂಜನೇ ಮಲ್ಪೋಡು ಇತ್ತನಂದ ಆ ಮಂದಿರಡು ಆ ದೇವಸ್ಥಾನಡು ಪಾಸಿಟಿವ್ ವೈಬ್ರೇಷನ್ ಆಪುಜಿ. ಅತ್ತೆಂಗಲ್ಲ ಧರ್ಮ ಚಾವಡಿಡ್ಲ ಪಾಸಿಟಿವ್ ವೈಬ್ರೇಷನ್ ಆಪುಜಿ ಬಂದುಲೆ. ಒಂದೇ ಕಾತ್ರ ಮಲ್ಪುನಂಚಿನ ಕಾರ್ಯಲು ಮನೋಧರ್ಮಲು ಯಾನು ಬನ್ಪಿನಂಚಿನ ಒಡೆಯೂರು ಸ್ವಾಮಿಲು ಬನ್ಪೇರು ನಾನು ನನ್ನಿಂದ ಒಂದು ಮಾತ ಶೂನ್ಯ ಅಂತ ಬನ್ಪೇರು. ಐಕಾತ್ರ ಯಾನು ಈ ವಿಷಯ ಬನ್ಪೆ ಒರಿ ಲೀಡರ್ ಬೋರ್ಡೆ ಒಂಜಿ ಆಫೀಸ್ ನಡಪಡ್ಡ, ಒಂಜಿ ಕ್ಯಾಂಟೀನ್ ನಡಪಡ್ಡ, ಒಂಜಿ ಹೋಟೆಲ್ ನಡಪಡ್ಡ, ಒಂಜಿ ಹೋಟೆಲ್ ಮಾಲ್ವಾಲೆ ಅತ್ ಒಂಜಿ ಹೋಟೆಲ್ ಒರಿ ಸೇಟ್ ಬೋರ್ಡೆ ದಾಯಕ ಕಾಂಡ ಏರ್ಲಕ್ಕ ಎರನ್ ಏರ್ಲಕ್ಕ ಅವನು ಏರಾಂಡಲ ಒರಿ ಬೋರ್ಡು ಆಯ್ತು ಅರ್ಥ.
ಅವಳು ಆಯಗ ದೇವರು ಕೊಡ್ತೇನೆ ನಾವು ಜವಾಬ್ದಾರಿ ಅಂಚಿತ್ತಿನ ಜವಾಬ್ದಾರಿನ ಈ ಅಯ್ಯಪ್ಪ ಮಂದಿರಡು ಯಾನು ಎದುರುಡು ಪನೊಂದುಲ್ಲ, ಯಾನು ಬಾರಿ ಪೊರ್ಲುಡು ಮಲ್ತೊಂದುಲ್ಲ. ಒಂದು ಯಾನತ್ ಒಂದು ಸಮಸ್ತ ಸಮಾಜ ಮರಣಿ ಆಯನಂಚಿನ ಸ್ಪೋರ್ಟ್ಸ್ ಯಾನ್ ಬಂತ ಎಂಕಲ್ ಅವಳು ಬಿಲ್ಲವ ಸಮಾಜ ಉಂಡು, ಬೇತೆ ಬೇತೆ ರೀತಿಯ ಸಮಾಜ ನಮ್ಮ ಮಾತ ಒಂಜಾದ ಈ ಪೂನದ ಅಸ್ತಿತ್ವ ಎಲ್ಲ ಪೂನ ಅಂದು ಪನಿಬೆಟ್ಟಿಗೆ ಐಟ್ ಸಂತೋಷ್ ಶೆಟ್ರನ ಬಂಟ್ಸ್ ಅಸೋಸಿಯೇಷನ್ ಪಿಂಪ್ರಿದನ ಅಂದು ಕೇನುಜೇರು ಒಂದು ಪೂನ ಅಂದು ಬಿಟ್ಬಿಟ್ಟು ಆ ಮೇರೆ ಪೂನದಾರ ಅಂದು ಕೇನುವೇರು. ಅಂಚಾದ ಉಪ್ಪನಗ ನಂಗೆ ಮಾತೆರೆಗಳ ಒಂಜಿ ಮಲ್ಲ ವ್ಯಾಲ್ಯೂ ಉಂಡು ಈ ಪೂನಡು ಉಪ್ಪನಗಳು. ಪೂನಡು ಉಪ್ಪನಗಲ್ ನಾವು ಏರ್ನಲ ಬೊರ್ಚಂದಿನ ಬೇರಜ್ಜಿ ಬೊರ್ಚಂದಿನ ವಿಚಾರಜ್ಜಿ ಬಾರಿ ಒಂಜಿ ಪೊರ್ಲುದ ಈ ಪೂನದ ಕುಟುಂಬ. ಇನಿ ಪೂನೋಡು ಏರ್ಲ ಒಂಜಿ ಅತೀವ ಕಡು ಬಡತನೋಡು ಉಲ್ಲೇರಂದಲಜ್ಜಿ ಉಂದುಲ ಪೂನದ ಪುಣ್ಯ ನಗರಿಡು ನಮ್ಮ ಬಾರಿ ಪೊರ್ಲು ದಾಪಂಡ ಪೂನ ಪುಣ್ಯ ನಗರಿ ಕಲ್ಚರಲ್ ನಗರಿ ವಿದ್ಯಾದ ಮಂದಿರ ಮೂಲು ಬಾರಿ ಪೊರ್ಲುಡು ದೇವರು ಬೇರನ್ನು ಕೊಡ್ತೇರು ಬೆನ್ಪಿನ ಕಲೆಗೆ ಬೋರ್ತಿನಾತ್ ಒಟ್ಟೆಗೆ ಬಂಜಿ ಜಿಂಜಾವನಂಚಿನ ಅವಕಾಶನು ದೇವರ ನಂಗೆ ಕೊಡ್ತೇರು ಬಂದುಲೆ. ಅಂಚಾದ ಪುನಗ ನೆತ್ತ ಮಾತ ನಡುಟು ನಂಗೆ ಮಾತ ಸರ್ವಸ್ವವಾದ ನಮ್ಮನ ಎದುರುಡು ಇನಿ ಸಿಂಹಾಸನೋಡು ಆ ಅಯ್ಯಪ್ಪ ಸ್ವಾಮಿಲು ಕುಲ್ದೇರು. ಐಕೆ ನಮ್ಮ ತರೆ ತಗ್ಗಾಗ ಆರ್ನ ಆಶೀರ್ವಾದನು ಗೆತ್ತನಗ ನಮಕ್ ಏತು ಏರೇರು ಈ ಕೆಲಸಗೂ ನಿಗಲ ನಿಗಲನ ಅರ್ಪಣೆ ಮಲ್ದರ ಏರೇರು ಮೂಲ ಅಯ್ಯಪ್ಪ ಸ್ವಾಮಿನ ಮಾಲೆನ ಪಾಡೊಂದುಲ್ಲೇರ ಆ ದೇವರ ಅಕಲಿನ ಸಂಪೂರ್ಣವಾದ ಸಂರಕ್ಷಣೆ ಮಲ್ತೊಂದುಲ್ಲೇರು. ಬರ್ಪಿನ ಎಂಗಲ್ನ ಯಾನ್ ಏಪಲ ಪಂಡ್ರಂಡು ಇನಿ ಪ್ರಕಾಶ್ ಶೆಟ್ಟನ್ ಎಂಗಲ್ನ ಮೊಗಲು ಪಂಡಿರುವರ ಇಡಗ್ಲೆ ಸಂಬರಡುಂದು ಅಂಡ ಯೋಗ ಬೈಜಿದ ಬಂದುಲೆ ಪ್ರಕಾಶ್ ಶೆಟ್ರು ಯಾನು ಏವಲು ಪೊಂಡಲಾರ ಶಬ್ದಗೆ ಪರಂಡು ಒಂಜಿ ಆತು ಮರಣಿ ನಿಕುಲು ತೂದುಪ್ಪರ ಸುಮಾರು ಒಂಜಿ ವರ್ಷಕ್ಕೆ ಒಂಜಿ 10-25 ಕೋಟಿ ರೂಪಾಯಿನ ಆರ ಸಮಾಜಕ್ಕೂ ದಾನ ಮಲ್ಪುನಂಚಿನ ಮಹಾನ್ ವ್ಯಕ್ತಿ ಬಂದುಲೆ. ಆಜಿ ಕೋಟಿ ರೂಪಾಯಿನ ಮರಣಿ ಜಾತಿ ಮತದಾಂತೆ ಬಂಟೆರೆಗತ್ತು ಸಮಸ್ತ ಜಾತಿದ ಕಲೆಗೆ ಎರೆಗೆ ಕೈ ಇಜ್ಜ ಕಾರು ಇಜ್ಜ ಕಲೆ ಮಾತ ಕುಡ್ಲಡ ಲೆತ್ತದ ಅಕಲೆಗೆ ವನಸು ಕೊಡ್ದು ಅಕಲಿನ ಲೆಸೊಂಬತ್ತದ ಲೆಸೊಂದು ಪೋದು ಅಕಲಿನ ಬುಡ್ಪಿನಂಚಿನ ಎಂಗಲ ಮಹಾನ್ ಗುರು ಬಂಜರ ಪ್ರಕಾಶ್ ಶೆಟ್ಟನೆಲ್ಲ ಈ ಪೊರ್ತುಡು ಕುಡೋರ ನೆನತೊಂದು ಸಾಂದರ್ಭಿಕವಾದ ಬತ್ತಂಡ ಸುಧಾಕರನ್ನ ಸುಭಸನ್ನ ಅರಣ್ಣವರ ನಮ್ಮ ಇಡಗೆ ಲೆಪ್ಪುಗಾಂದು ಪನೊಂದು ಇನಿ ಎಂಗಲಿಗೆ ಖುಷಿದಾದ ಅಂದ್ ಪಂಡ ಒಂಜಿ ಎಂಗಲ್ನ ಆ ಸದಾನಂದ ಶೆಟ್ಟನ ಘನ ಅಧ್ಯಸ್ಥಿಗೆ ಇತ್ತು ಬಾರಿ ಪೊರ್ಲುದ ಒಂಜಿ ಕೆಲಸ ಆನಂದ ಬನ್ನಗ ಅವು ನಂಗೆ ನಂಗಲೆ ಎಂಗಲೆ ಮಾತಾ ನಂಗೆ ಮಾತಾ ಖುಷಿ ದಾಯಪಂಡ ಪಾಂಡಿತ್ಯ ಪರಮಾತ್ಮೆ ಸದಾನಂದ ಶೆಟ್ಟನ ಕೈಟಾಯನಂಚಿನ ಈ ಕೆಲಸ ನಾನಾತ ದೇವರ ಮಾತೆರೆಗಲ ಆಯುಷ್ಯ ಆರೋಗ್ಯ ಭಾಗ್ಯ ಸುಖ ಸಂಪತ್ತು ಶಾಂತಿ ದೊಟ್ಟು ಕೊರಡು ನಿಗುಲು ಮಾತಾ ಜಾತಿ ಭೇದ ಮಾತ ದಾಲಜ್ಜಿ 26 ತಾರೀಕು ದಾನಿ ಪೂನಾ ಬಂಟೆರಡ ಒಂಜಿ ಇತಿಹಾಸ ನಿರ್ಮಾತನಂಚಿನ ಎಲ್ಲ 50ನೇ ವರ್ಷದ ಕಾರ್ಯಕ್ರಮಕ್ಕೂ ನಿಗುಲು ಮಾತಾ ಸಾಕ್ಷಿಯಾಲೆ ನಮ್ಮ ಊರದ ವೈಭೋಗನು ಇನಿ ನಮ್ಮ ಮಾತಾ ತುಯ್ಯ ನನಾತ ನಮ್ಮ ದುಮ್ಮು ಪೋಯಿ ಮೆಗ್ಗೆ ಪರಲೆಕ್ಕ ನಮ್ಮ ಮಾತ ಬದುಕಗ ಈ ಸಮಾಜಗೂ ಈ ಪೂನಗೂ ಒಂಜಿ ಎಡ್ಡೆ ಪಾಸಿಟಿವ್ ಮೆಸೇಜನ್ನು ಕೊರ್ದು ಮಾತರನ ಬದುಕು ಅಸನ್ಮುಖವಾದ ಮಂಗಳಮಯವಾಡು ಪಣ್ಣೊಂದು ಆ ಪರಮಾತ್ಮಡ ಪ್ರಾರ್ಥನೆ ಮಲ್ತೊಂದು ಸಭಾಧ್ಯಕ್ಷಲ ಈ ಇನಿ ಸನ್ಮಾನಲ ಒಂದಿನ ಮಾತ ಯಾನು ಎನ್ನ ದಾನಿಲೆಗೆ ಬಂಡ್ ಸಂಘಗೂ ಅಪ್ಪಮ್ಮಗ ನಿಗಲೆ ಮಾತ ಅರ್ಪಣೆ ಮಲ್ತೊಂದು ಈ ಸಮಾಜ ನನಾತ ಸದೃಢ ಆದ ಬೆಲೆಯಾಡು ಆ ದೇವರ ನಂಗೆ ಕೊಡೋರ ಅನುಗ್ರಹನ ಕೊರಡು ಬಂದು ಆ ದೇವರ ಕೈ ಮುಗಿದು ಯಾನು ಎರಡು ಶಬ್ದನು ಮುಕ್ತಾಯ.
ಸ್ವಾಮಿ ಶರಣಮಯ್ಯಪ್ಪ.
ಧಾರ್ಮಿಕ ಸಭಾ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ ಶ್ರೀಯುತ ಸಂತೋಷ್ ಶೆಟ್ಟರ್ ಬಾರಿ ನಂಗೆ ಎಡ್ಡೆಡ್ ಪಂಡೇರು. ಆರ್ನ ಪಾತೆರ ನನಾತ ಕೇನುಗ ಪನ್ಪೆನ ನಂಗೆ ಮನಸಾಪುಣ ಅಂಡ ಸಮಯದ ಅಭಾವ ಇತ್ತಿನ ಆತ್ರ ಕಾರ್ಯಕ್ರಮ ತುಂಬಿಕೊಂಡೊಂದಿಲ್ಲ. ಸಂತೋಷನ್ನೇ ಪಂಡೇರು, ಬಂಟರ ಸಂಘದ ರೂವಾರಿ ಯಾನ್ ಅತ್ತಂದ ಅಂಡಲ ಒಂಜಿ ಯಶಸ್ವಿ ಸಂಘಟಕೆ ಅಗತ್ಯ ಉಂಡು. ಆ ಸಂಘಟನಾ ಶಕ್ತಿ ಇರಡಿದು ಇತ್ತಿನಡು ಬೊಡಾದು ಇಂಚಿತ್ನ ಒಂಜಿ ಸಮಾಜೋಡು ಎಡ್ಡೆ ಕೆಲಸನು ಮಲ್ಪುನಂಚಿತ್ನ ಅನುಗ್ರಹವನ್ನು ದೇವರಿ ಇರೆಗೆ ಕೊಡ್ತೇರು ಪಂಡಂದಾಂಡ ಅವು ಖಂಡಿತವಾದಲ ತಪ್ಪ ಅಂದು ಸಂತೋಷನ್ನ ಈರ್ನಂಚಿತ್ನ ಜನನಾಯಕೆ ಎಂಕಲೆಗೆ ಮಸ್ತ್ ಅಗತ್ಯ ಉಂಡು ಪನ್ಪಿನೇ ಪಾತೆರನು ಪನ್ನೊಂದು ನನ್ನ ಕಾರ್ಯಕ್ರಮನ ದುಮ್ಮದ ಪಜ್ಜನ ದಿಯೊಂದುಲ್ಲ.
ಸ್ವಾಮಿಯ ಶರಣಮಯ್ಯಪ್ಪ.